ಫೆಡರಲ್ ಕರ್ನಾಟಕಕ್ಕೆ ಸ್ವಾಗತ. ನಾನು ಅನಿಲ್ ಬಾಸೂರ್. ನಾವೀಗ ಸಿಎಂ ಗೃಹ ಕಚೇರಿ ಕೃಷ್ಣಾದೇವರಿಗಿದ್ದೇವೆ. ಇಲ್ಲಿ ಒಂದು ಮಹತ್ವದ ಪ್ರಸಂಗ ಘಟನೆ ನಡೆದಕ್ಕಿದೆ. ಏನಂತ ಹೇಳಿದ್ರೆ, ಈಗಾಗಲೇ 6 ನಕ್ಸಲರು ಏನು ಶರಣಾಗ್ತಾ ಇದ್ದಾರೆ, ಅವರು ಸಿಎಂ ಗೃಹ ಕಚೇರಿ ಕೃಷ್ಣಾಕ್ ಬರ್ತಾ ಇದ್ದಾರೆ. ಸಿಎಂ ಗೃಹ ಕಚೇರಿ ಕೃಷ್ಣಾಕ್ ಬಂದ ನಂತರ ಇಲ್ಲಿ ಒಂದು ಶರಣಾಗತಿಯ ಪ್ರಕ್ರಿಯೆಗಳೆಲ್ಲವನ್ನ ಮುಗಿಸ್ಕೊಂಡು ಅದಾದ ನಂತರ ಅವರು ಶರಣಾಗ್ಲಿಕ್ಕಿದ್ದಾರೆ. ಜೊತೆಗೆ ಏನಂತ ಹೇಳಿದ್ರೆ, ಈಗಾಗಲೇ ಇಲ್ಲಿ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಪೊಲೀಸರು ಸೇರಿದ ಭದ್ರತೆ ಇರ್ಬೋದು, ಅದ್ರ ಜೊತೆಗೆ ಏನು ಆ ಶರಣಾಗತಿ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಅಗತ್ಯ ಇರ್ತದೆ, ಕಾನೂನು ಪ್ರಕ್ರಿಯೆ ಇರ್ಬೋದು, ಅದ್ರ ಜೊತೆಗೆ ಏನೆಲ್ಲ ಭರವಸೆಗಳನ್ನ ಸರ್ಕಾರ ಕೊಟ್ಟಿದೆ, ಅದ್ರ ಜೊತೆಗೆ ನಕ್ಸಲರು ಏನೊಂದು ಪತ್ರವನ್ನ ಬರೆದಿದ್ರು, ಆ ಎಲ್ಲ ವಿಚಾರಗಳ ಕುರಿತಂತನೂ ಕೂಡ ಇಲ್ಲಿ ಒಂದು ಚರ್ಚೆಯನ್ನು ಮಾಡಿದ ನಂತರ ಸಿಎಂ ಸಮ್ಮುಖದಲ್ಲಿ ಒಂದು 6 ಜನ ನಕ್ಸಲರೇನು ಚಿಕ್ಕಮಗಳೂರಿಂದ ಹೊರಟಿದ್ದಾರೆ, ಅವ್ರು ಬಂದು ಶರಣಾಗ್ತಾರೆ. ಬನ್ನಿ ಹಾಗಾದ್ರೆ ಒಳಗಡೆ ಹೋಗೋಣ, ಯಾವ ರೀತಿಯಾಗಿ ಪ್ರಕ್ರಿಯೆ ನಡೀತಿದೆ, ಅದ್ರ ಜೊತೆಗೆ ಯಾವ್ಯಾವ ನಕ್ಸಲರು ಮತ್ತು ಅವರನ್ನ ಯಾವ ರೀತಿಯಾಗಿ ಮನವೊಲಿಸಲಾಯಿತು, ಈ ಎಲ್ಲ ವಿಚಾರಗಳ ಕುರಿತಂತೆ ಇಲ್ಲಿ ಮುಂದೆ ನೋಡೋಣ. ನಕ್ಸಲರ ಶರಣಾಗತಿ ಆಗ್ತದೆ, ಅದಾದ ನಂತರ ಅವರನ್ನು ಆಡುಗೋಡಿಯ ಪೊಲೀಸ್ ಮೈದಾನಕ್ಕೆ ಕರ್ಕೊಂಡು ಹೋಗಿ ಅಲ್ಲಿಂದ ಅವರನ್ನು ಚಿಕ್ಕಮಗಳೂರಿಗೆ ಕರೆದುಕೊಂಡು ಹೋಗ್ತಾರೆ ಎಂಬಂತಹ ಈಗಿರುವಂಥ ಮಾಹಿತಿ. ಆದರೆ ಶರಣಾಗತಿಯ ಪ್ರಕ್ರಿಯೆಯಲ್ಲಿ ಯಾವ ರೀತಿಯಾಗಿ ನಡೀತಿದೆ ಎಂಬುದನ್ನು ನಾವು ನೋಡ್ಬೋದು. ಇಲ್ಲಿ ನಾವು ನೋಡೋದಾದ್ರೆ ಈಗಾಗಲೇ ಮುಖ್ಯಮಂತ್ರಿಗಳು ಬಂದ ನಂತರ ಅವರನ್ನು ಮೌಖಿಕವಾಗಿ ಭೇಟಿ ಮಾಡುವಂಥದ್ದು ಮತ್ತು ಮೌಖಿಕವಾಗಿ ಶರಣಾಗತಿ ಆಗೋದಕ್ಕೆ ಏನೆಲ್ಲ ಷರತ್ತುಗಳಿದ್ದಾವೆ, ಆ ಷರತ್ತುಗಳನ್ನು ಪೂರೈಸುವಂಥದ್ದು, ಈ ಎಲ್ಲ ವಿಚಾರಗಳನ್ನು ಕೂಡ ಅವರು ಅಂದರೆ ಮುಖ್ಯಮಂತ್ರಿಗಳಿಂದಲೇ ಒಂದು ಸಮ್ಮತಿಯನ್ನು ಪಡೆಯುವಂಥದ್ದು. ಅದು ಸಮಿತಿಯನ್ನೇನು ಮಾಡಲಾಗಿದೆ, ನಕ್ಸಲ ಶರಣಾಗತಿ ಸಮಿತಿ ಅಂಥೇಳಿ, ಆ ಒಂದು ಸಮಿತಿಯ ಸಮ್ಮುಖದಲ್ಲಿನೂ ಕೂಡ ಏನೋ ಒಂದು ಇಲ್ಲಿ ನಕ್ಸಲರನ್ನು ಒಂದು ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಪ್ರಯತ್ನವನ್ನು ಈವರೆಗೂ ಕೂಡ ಈ ನಕ್ಸಲರೇನಿದ್ದಾರೆ ಅವರೆಲ್ಲರೂ ಕೂಡ ಪೊಲೀಸ್ ವಶದಲ್ಲಿದ್ದಾರೆ. ಅಂದರೆ ಈವರೆಗೂ ಕೂಡ ಅಧಿಕೃತವಾಗಿ ಅವರನ್ನು ಬಂಧಿಸಲಾಗಿಲ್ಲ. ಆದರೆ ಈ ಒಂದು ಶರಣಾಗತಿ ಪ್ರಕ್ರಿಯೆ ಅಂದರೆ ಸಿಎಂ ಅವರಿಂದನೂ ಕೂಡ ಇಲ್ಲಿ ಕಾನೂನಿಗಿಂತನೂ ಕೂಡ ಮೌಖಿಕವಾಗಿ ಒಂದು ಸಮ್ಮತಿಯನ್ನು ಪಡೆದುಕೊಂಡ ನಂತರ ಅವರನ್ನು ಪೊಲೀಸರು ಒಂದು ಜಡ್ಜ್ ಬಳಿಗೆ ಕರ್ಕೊಂಡು ಹೋಗುವಂಥ ಸಾಧ್ಯತೆ ಇದೆ. ಅದಾದ ನಂತರ ಆ ಜಡ್ಜ್ ಯಾವ ರೀತಿಯಾದಂಥ ಸೂಚನೆಯನ್ನು ಕೊಡ್ತಾರೆ, ಯಾವ ರೀತಿಯಾಗಿ ಒಂದು ಸ್ಪೆಷಲ್ ಕೋರ್ಟ್ ಇರ್ಬೋದು, ಅದರ ಜೊತೆಗೆ ಏನಂತ ಹೇಳಿದ್ರೆ ಆ ಕಾನೂನಿನ ಪ್ರಕ್ರಿಯೆ ಶುರುವಾದ ನಂತರ ಪೊಲೀಸರು ಅವರನ್ನು ಬಂಧನಕ್ಕೆ ಒಳಪಡಿಸ್ತಾರೆ. ಅದಾದ ನಂತರ ಕಾನೂನಿನ ಒಂದು ಪ್ರಕ್ರಿಯೆ ಶುರುವಾಗ್ತಿದೆ. ನಾವು ನೋಡ್ಬೋದು ಈಗ ಸಿಎಂ ಬಂದು ಏನೇನು ಮಾಡ್ತಾರೆ ಎಂಬುದನ್ನು ಈಗ ನಾವು ಈ ಮುಂದಿನ ಹಂತದಲ್ಲಿ ನಾವು ನೋಡೋಣ. ಮುಖ್ಯಮಂತ್ರಿಗಳು ಬಂದ ನಂತರ ನಕ್ಸಲರು ಯಾವ ರೀತಿಯಾಗಿ ಪ್ರಕ್ರಿಯೆ ಮುಂದುವರಿತಿದೆ ಎಂಬುದನ್ನು ಈಗ ನೋಡೋಣ.
ಸಾಹೇಬ್ರು ಕೊಡ್ಬೇಕಂತ
ಯೂನಿಫಾರ್ಮ್ ಕೊಡ್ತೀವಲ್ಲ ಸರ್ ತಮಗೆ, ಅವ್ರದ್ದು ಯೂನಿಫಾರ್ಮ್ ಸರ್.
ನೀವು ಒಂದು ಇದು ಕೊಡಿ, ಅವರು ಇದು ಕೊಡ್ತಾರೆ, ತಾವು ಒಂದು
ಒಂದು ನಿಮಿಷ, ಇದು ಕೊಡ್ತಾರೆ ಫಸ್ಟ್ ಸರ್. ಅವರು ಫಸ್ಟ್ ತಮಗೆ ಕೊಡ್ತಾರೆ ಸರ್.
ಆಮೇಲೆ ಇಲ್ಲ ಇಲ್ಲ, ಆಮೇಲೆ
ಒಂದೇ ಒಂದು ಮೈಕ್ ಕೊಡಿ, ಒಂದೇ ಒಂದು ನಿಮಿಷ ಲತಾ ಮಾತಾಡಿ ಕೊಟ್ಬಿಡ್ತಾರೆ. ಒಂದೇ ಒಂದು ನಿಮಿಷ, ಒಂದು ಮಾತನ್ನ ಲತಾ ಹೇಳಿ ಕೊಡ್ತಾರೆ ಅದನ್ನು.
ಅದೇ ಎಲ್ಲ ಮಾಧ್ಯಮದ ಮುಂದೆ ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ನಮ್ಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತೆ ಬಹಳ ಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ. ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತೆ ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ನಾವು ಇಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ನಾವು ಕೊಟ್ಟಿದ್ದೀವಿ, ಅದನ್ನು ನಾವು ಆಮೇಲೆ ನಾವು ಮಾತಾಡ್ತೀವಿ.
ನಾವು ಕಾನೂನುಬದ್ಧವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಇಲ್ಲಿ ಏನು ಹೋರಾಟಗಳು ಜನರ ಪರವಾಗಿ ನಡೀತಿದಾವೋ ಅದರಂತೆ ನಾವು ಮುಂದೆ ನಡ್ಕೊಳ್ತೀವಿ. ನಾವು ಪರಿವರ್ತನೆ ಆಗಿ ಬಂದಿದ್ದೀವಿ. ನಕ್ಸಲಿಸಮ್ ಅನ್ನೋದು ನಾವು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀವಿ.
ಸಂಕೇತವಾಗಿ ಇದನ್ನ ಕೊಡ್ತೀವಿ.
ಅದರ ಸಂಕೇತವಾಗಿ ಕೊಡ್ತೀವಿ.
ಬರ್ರಿ, ಕೈ ಜೋಡಿಸಿ, ಕೈ ಜೋಡಿಸಿ.
ಇದು
ಇಲ್ಲಿ ಆರು ಜನರು ಬರ್ರಿ, ಮುಂದೆ ಬರ್ರಿ.
ಎಲ್ಲರೂ ಇದ್ದಾರೆ ಸರ್. ಈ ಕಡೆ ಒಬ್ರು ಇದ್ದಾರೆ ಸರ್, ಚಿಕ್ಕವರು. ತಮ್ಮ ಹಿಂದೆ ಇದ್ದಾರೆ ಸರ್,
ಸಂವಿಧಾನ ಓದಿದ್ದೀರಾ? ಓದಕ್ ಬರ್ತದಲ್ಲ? ತಗೊಳ್ಳಿ ಇದನ್ನ ಇಟ್ಕೊಳ್ಳಿ.
ಬುಕ್ ತೋರಿಸಿ ಹೆಂಗೆ ಈ ಕಡೆ ಹಿಂಗ್ ತೋರಿಸಿ,
ಎಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಕೊಡ್ತೀನಿ.
ಅಲ್ಲ ಹಿಂಗ್ ಹಿಡ್ಕೊಳ್ಳಿ. ಆ ಕಡೆ ಪಕ್ಕದಲ್ಲಿದ್ದಾರೆ, ಅಲ್ಲಿ ನಿಮ್ ಪಕ್ಕ ಒಬ್ರು.
ನಿಮ್ಗೆ ಓದಕ್ಕೆಲ್ಲ ಬರ್ತದ? ಎಲ್ರಿಗೂ ಓದ್ಲಿಕ್ ಬರ್ತದ? ಕನ್ನಡ ಓದಕ್ ಬರ್ತದ?
ಒಬ್ರು ಮಲಯಾಳಿ, ಒಬ್ರು ತಮಿಳು.
ನಿನಗ್ ಬರಲ್ವಾ?
ಇಂಗ್ಲಿಷ್.
ಆ?
ಇಂಗ್ಲಿಷ್.
ಆಯ್ತು.
ಸಾಕು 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 ಸಾಕು.
ಅವನಿಗೆ ಬರುತ್ತೆ ಇಂಗ್ಲಿಷ್ ಸರ್. ಅವನಿಗೆ ಇಂಗ್ಲಿಷ್ ಕೊಡಿ ಸರ್. ವಸಂತ್,
ಯಾರಿಗೆ?
ಇವರು ಬಿಟೆಕ್ ಮಾಡಿದ್ದಾರೆ ಸರ್.
ತಮಿಳ್ನಾಡು.
ಇವರಿಗೆ ಒಂದು ಇಂಗ್ಲಿಷ್ ಕಾಪಿ, ಅವ್ರಿಗೆ ಕನ್ನಡ ಬರೋದಲ್ಲ.
ಇಂಗ್ಲೀಷ್ ಬರ್ತದ?
ನೀವು ಅಲ್ಲೇ ಇರಿ
ಇಲ್ಲ, ಇನ್ನೊಬ್ಬ ಇಲ್ಲ.
ಸರ್, ತಾವು ಕೂತ್ಕೊಳ್ಳಿ ಸರ್. ಈಗ
ಸ್ವಲ್ಪ ಜಾಗ ಬಿಡಿ ಸಾಹೇಬ್ರಿಗೆ.
ಇವರೆಲ್ಲರ ಮುಂದೆ ಮತ್ತೆ ನಿಮ್ಮ ಮುಂದೆ, ಪೊಲೀಸ್ ಅಧಿಕಾರಿಗಳ ಮುಂದೆ ಶರಣಾಗಿದ್ದಾರೆ. ಅವರ ಹೆಸರುಗಳು, ಶರಣಾಗಿರತಕ್ಕಂಥವ್ರ ಹೆಸರುಗಳು ಲತಾ ಮುಂಡಗಾರು,
ಚಿಕ್ಕಮಗಳೂರು,
ಲತಾ ಮುಂಡಗಾರು, ಚಿಕ್ಕಮಗಳೂರು ಜಿಲ್ಲೆ. ಸುಂದರಿ
ಕುತ್ಲೂರು.
ಕುತ್ಲೂರು, ಸುಂದರಿ ಕುತ್ಲೂರು, ದಕ್ಷಿಣ ಕನ್ನಡ ಜಿಲ್ಲೆ. ಸುಂದರಿ ಕುತ್ಲೂರು, ದಕ್ಷಿಣ ಕನ್ನಡ ಜಿಲ್ಲೆ. ವನಜಾಕ್ಷಿ ಬಾಳೆಹೊಳೆ, ವನಜಾಕ್ಷಿ ಬಾಳೆಹೊಳೆ, ಚಿಕ್ಕಮಗಳೂರು ಜಿಲ್ಲೆ. ಮಾರಪ್ಪ ಆರೋಲಿ, ಮಾರಪ್ಪ ಆರೋಲಿ, ರಾಯಚೂರು ಜಿಲ್ಲೆ. ಜೀಶಾ ವೈನಾಡು, ಇವರು ಕೇರಳದವರು. ಜೀಶಾ ವೈನಾಡು, ಕೇರಳ ರಾಜ್ಯ. K Vasanth Vellore, K Vasanth Vellore, Tamil Nadu. ಇವರು ತಮಿಳುನಾಡಿನವರು. ಇವರು 6 ಜನರು ಕೂಡ ಇವತ್ತು ಶರಣಾಗಿದ್ದಾರೆ. ಇವರೆಲ್ಲ ಯಾರ್ಯಾರು ಶರಣಾಗಿದ್ದಾರೆ, ನನ್ನ ಹೆಸರುಗಳಿಗೆ ಓದಿದ್ನಲ್ಲ, ಯಾರ್ಯಾರು ಶರಣಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸ್ತೇನೆ. ಮತ್ತೆ ಸರ್ಕಾರ ಅವರು ಏನೇನು ಈಗ ಅಹವಾಲುಗಳನ್ನು ಹೇಳಿದ್ದಾರೆ, ಒತ್ತಾಯಗಳನ್ನ ಮಾಡಿದ್ದಾರೆ, ಆ ಒತ್ತಾಯಗಳನ್ನು ಕೂಡ, ಎಲ್ಲ ಒತ್ತಾಯಗಳನ್ನು ಕೂಡ ಸಹಾನುಭೂತಿಯಿಂದ ಸರ್ಕಾರ ಪರಿಗಣಿಸ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಹೌದು, ತ್ವರಿತವಾಗಿ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ನ್ಯಾಯಾಲಯಗಳನ್ನ ಮಾಡಿ ತ್ವರಿತವಾಗಿ ಅದು ಇತ್ಯರ್ಥ, ಅವರ ಮೇಲಿರ್ತಕ್ಕಂಥ ಮೊಕದ್ದಮೆಗಳು ಇತ್ಯರ್ಥ ಆಗೋ ರೀತಿಯಲ್ಲಿ ಮಾಡ್ತೀವಿ. Thank you, thank you all, thank you, thank you.
ಹೇಳಿದೀವಲ್ಲ.
ಶಾಂತಿಗಾಗಿ ನಾಗರಿಕ ವೇದಿಕೆ ಇರ್ಬೋದು, ಇವರೆಲ್ಲರೂ ಕೂಡ ಮುಖ್ಯಮಂತ್ರಿಗಳನ್ನು ನಕ್ಸಲರ ಜೊತೆಗೆ ಭೇಟಿ ಮಾಡಿಸಿದ್ರು. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಏನೆಲ್ಲ ಒಂದೊಂದು ಹಂತಗಳ ಹಂತ ಮುಖವಾಗಿ ಈ ಒಂದು ಪ್ರಕ್ರಿಯೆ ಹೇಗೆ ನಡೀತೆ ಎಂಬುದನ್ನು ನಾವು ನೋಡಿದ್ದೇವೆ. ಇಲ್ಲಿ ನಕ್ಸಲರು ಬಂದ ನಂತರ ಸಿಎಂ ಜೊತೆಗೆ ಒಂದು ಚರ್ಚೆಯನ್ನು ಮಾಡಿದರು. ಅದಾದ ಬಳಿಕ ಅವರನ್ನು ಮಾಧ್ಯಮಗೋಷ್ಠಿಯಲ್ಲಿಯೂ ಕೂಡ ಸಿಎಂ ಅವರು ಚರ್ಚೆಯನ್ನು ಮಾಡ್ತಿರುವಂಥದ್ದು. ಜೊತೆಗೆ ಏನಂತ ಹೇಳಿದರೆ ಆ ಒಂದು ಮಾಧ್ಯಮಗೋಷ್ಠಿಯಲ್ಲಿಯೂ ಕೂಡ ಏನೋ ಒಂದು ಸಂವಿಧಾನದ ಪುಸ್ತಕವನ್ನು ಪ್ರಮುಖವಾಗಿ ಕೊಡೋ ಮೂಲಕವಾಗಿ ಇನ್ನು ಮುಂದೆ ಈ ಹಿಂಸಾತ್ಮಕ ಹೋರಾಟವನ್ನು ಮಾಡೋದ್ರಿಂದ ಏನು ಸಾಧನೆ ಆಗುವುದಿಲ್ಲ ಎಂಬಂತಹ ಒಂದು ತಿಳಿ ಹೇಳಿಕೆಯನ್ನು ಕೂಡ ನಕ್ಸಲರಿಗೆ ಮುಖ್ಯಮಂತ್ರಿಗಳು ಕೊಟ್ಟಿರುವಂಥದ್ದು. ಹೀಗಾಗಿ ಇವತ್ತು ಈ ಮುಂದಿನ ಹಂತದಲ್ಲಿ ಯಾವ ರೀತಿಯಾಗಿ ಈ ಒಂದು ಪ್ರಕರಣದ ಇತ್ಯರ್ಥವಾಗ್ತದೆ, ಶೀಘ್ರ ಒಂದು ನ್ಯಾಯಾಲಯವನ್ನು ತ್ವರಿತ ಕೋರ್ಟನ್ನು ಕೂಡ ಸ್ಥಾಪಿಸುವಂಥ ಭರವಸೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದರ ನಂತರ ನ್ಯಾಯಾಲಯದ ಪ್ರಕಾರವೇ, ನ್ಯಾಯಾಲಯದ ಮೂಲಕವೇ ಅವರು ಬಿಡುಗಡೆಯನ್ನು ಹೊಂದುವಂಥದ್ದು. ಅದರ ಜೊತೆಗೆ ಏನಂತ ಹೇಳಿದ್ರೆ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿರುವಂತಹ ಮತ್ತೊಂದು ಮಾತು ಅಂತ ಹೇಳಿದರೆ, ಕಾಡಿನಿಂದ ಜೈಲಿಗೆ, ಜೈಲಿನಿಂದ ನಾಡಿಗೆ ಅವರು ಬರೋದಕ್ಕೆ ಏನೆಲ್ಲ ಸಹಾಯ ಬೇಕೋ ಅದನ್ನು ಸರ್ಕಾರ ಮಾಡ್ತದೆ ಎಂಬಂಥದ್ದನ್ನು, ಹಿಂಸಾತ್ಮಕ ಹೋರಾಟವನ್ನು ಕೈಬಿಡಿ, ಅದರ ಜೊತೆಗೆ ಸರ್ಕಾರದಲ್ಲಿ ಈ ರೀತಿಯಾಗಿ ಅಂದರೆ ನಾಗರಿಕ ಸಮಾಜದಲ್ಲಿ ಅಥವಾ ಏನೋ ಒಂದು ಈ ಸಮಾಜದಲ್ಲಿ ಬದುಕುವಂಥದ್ದನ್ನು ಮಾಡಬೇಕೆಂಬಂಥ ಒಂದು ಹೇಳಿಕೆಯೊಂದಿಗೆ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಮುಂದಿನ ಹಂತದಲ್ಲಿ ಕೂಡ ಎಲ್ಲ ಸಹಾಯಗಳನ್ನು ಮಾಡುವಂಥ ಒಂದು ಭರವಸೆಗಳನ್ನು ಮುಖ್ಯಮಂತ್ರಿಗಳು ಶರಣಾಗಿರುವಂಥ 6 ನಕ್ಸಲರು ಹಾಗೂ ಅವರ ಕುಟುಂಬಸ್ಥರಿಗೆ ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃತಿಕ್ ಜೊತೆ ಅನಿಲ್ ಬಾಸು, the federal Karnataka, Bengaluru.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.